Hello my dear YouTube friends, welcome back to Neetha Tarot reading. Friends, ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಪರ್ಸನ್ ಬಹುಶಃ ಏನಾದರೂ ಬ್ರೇಕಪ್ ಆಗಿದ್ರೆ ಅವರು ಮತ್ತೆ ಹಿಂತಿರುಗ್ತಾರಾ ಅಂತ. ಅವನು ಅವಳು ಯಾರಾದರೂ ಆಗಿರಬಹುದು, ನಿಮ್ಮ ಪಾರ್ಟ್ನರ್, ನಿಮ್ಮ ಪರ್ಸನ್ ರಿಲೇಷನ್ಶಿಪ್ಪಲ್ಲಾಗಿರಬಹುದು, ಪ್ರೀತಿಯಲ್ಲಾಗಿರಬಹುದು, ಅವರೇನಾದರೂ ಬ್ರೇಕಪ್ ಆಗಿ ಹೋಗಿದ್ರೆ ಅವರು ಮತ್ತೆ ಹಿಂತಿರುಗ್ತಾರಾ, ಅವರು ಮತ್ತೆ ನಮ್ಮ ಜೀವನಕ್ಕೆ ಬರ್ತಾರಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರತ್ತೆ. ಸಾಕಷ್ಟು ಗೊಂದಲಗಳನ್ನ ಇಟ್ಕೊಂಡಿರ್ತೀರಿ, ಮತ್ತೆ ಅವರು ನನ್ನ ಲೈಫಲ್ಲಿ ಬರ್ತಾರೋ ಇಲ್ವೋ ಅನ್ನೋದು ನಿಮ್ಗೆ ಕನ್ಫರ್ಮೇಷನ್ ಇರಲ್ಲ. ಸೊ ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ನಾನು ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಪರ್ಸನ್ ಹೆಸರನ್ನ ಹೇಳ್ಕೊಂಡು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. I hope ನೀವು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ನಿಮ್ಮ ಪರ್ಸನ್ ಅವನು ಮತ್ತು ಅವಳು ಏನಾದರೂ ಜಗಳ ಆಡ್ಕೊಂಡು ಏನಾದರೂ ದೂರ ಹೋಗಿದ್ರೆ ಅಥವಾ ಅವ್ರು ಬರ್ತಾರೋ ಇಲ್ವೋ ಅನ್ನೋ ಕನ್ಫ್ಯೂಷನ್ನಲ್ಲಿದ್ದರೆ ಇದು ಅಂಥವ್ರಿಗೆ ರೆಸೊನೇಟ್ ಆಗತ್ತೆ. ಲವ್ ಬ್ರೇಕಪ್ ಆಗಿ ಅವ್ರು ಮತ್ತೆ ಹಿಂತಿರುಗ್ತಾರ, ನಮ್ಮ ಹತ್ರ ಬಂದೇ ಬರ್ತಾರಾ ಅನ್ನೋದಕ್ಕೆ ಈ ಒಂದು ರೀಡಿಂಗ್ ಆಗಿರತ್ತೆ. ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ನೆನ್ಪು ಮಾಡಿಕೊಂಡು ಇದೊಂದು ರೀಡಿಂಗ್ನ ನೋಡಿ. ಯಾಕೆಂದ್ರೆ ಎನರ್ಜಿ ಕನೆಕ್ಟ್ ಆಗತ್ತೆ, ಬೇಗ ಕನೆಕ್ಟ್ ಆಗತ್ತೆ. ಅವ್ರು ಏನು ಹೇಳಬೇಕು ಅಂದ್ಕೊಂಡಿದ್ದಾರೆ ಅಥವಾ ಅವ್ರ ಸಿಚುವೇಶನ್ ಏನಿದೆ ಅದು ಬೇಗ ತೋರಿಸ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮ ಪರ್ಸನ್ ಅವನು ಅಥವಾ ಅವಳು ಮತ್ತೆ ಹಿಂತಿರುಗ್ತಾರ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ನೆನ್ಪು ಮಾಡ್ಕೊಳ್ಳಿ. ಓಕೆ, ಈ ರೀಡಿಂಗ್ ನಾನು ಏನಾದರೂ ನೋಡೋದಾದ್ರೆ ಪ್ರೆಸೆಂಟ್ ಮೂಮೆಂಟಲ್ಲಿ ಅವ್ರಿಗೆ ತುಂಬಾ ಕನ್ಫ್ಯೂಷನ್ ಇದೆ, ತುಂಬಾ ಕನ್ಫ್ಯೂಷನ್ನಲ್ಲಿ ಇದೆ. ಹಾಗೆ ನೀವು ಕೂಡ ಒಂದಷ್ಟು ಕನ್ಫ್ಯೂಷನಲ್ಲಿದ್ದೀರಿ, ಒಂದಷ್ಟು ಯಾವ ನಿರ್ಧಾರ ತಗೊಳ್ಳೋದಕ್ಕೂ ಹೋಗ್ತಾ ಇಲ್ಲ, ಯಾವ ಯಾವ ಕೆಲಸ ಮಾಡೋದಕ್ಕೂ ಮನಸ್ಸಾಗ್ತಾ ಇಲ್ಲ ನಿಮಗೆ. ಸೊ ನಿಮ್ಮ ಪರ್ಸನ್ ಏನಾದರೂ, ನಿಮ್ಮ ಪರ್ಸನ್ ಭಾವನೆ ಏನಾಗಿದೆ ಈಗ, ಈಗಿನ ಪರಿಸ್ಥಿತಿ ಅವ್ರದ್ದು ಏನಾಗಿದೆ ಅಂತ ಹೇಳಿದ್ರೆ, ನಿಮ್ಮ ಕಡೆ ಅವ್ರಿಗೆ ಮನಸ್ಸಿದೆ, ಬಟ್ ಆದರೆ ಬರಬೇಕೋ ಬೇಡವೋ ಅನ್ನೋ ಕನ್ಫ್ಯೂಷನಲ್ಲೇ ಅವರಿದ್ದಾರೆ.
ಎರಡು ಥರ ಮನಸ್ಸಾಗ್ತಾ ಇದೆ ಅವ್ರಿಗೆ. ಹಾಗೆ ಸಾಕಷ್ಟು ಜನ ಅವರ ನಿಮ್ಮಿಬ್ರು ಪ್ರೀತಿ ನಡುವೆ ಸಾಕಷ್ಟು ಜನ ಬಂದು ಹೋಗ್ತಾ ಇದ್ದಾರೆ, ಬಂದು ಹೋಗಿದ್ದಾರೆ. ಇದರಿಂದ ಅರ್ಧ ನಿಮಗೆ ನಿಮ್ಮಿಬ್ರ ನಡುವೆ ಜಗಳಗಳಾಗ್ತಾ ಇರೋದಾಗಿರಬಹುದು, ಅಥವಾ ನೀವು ಬೇಡ ಅನ್ನೋದಾಗಿರಬಹುದು, ಈ ಪ್ರೀತಿಯಲ್ಲಿ ದೊಡ್ಡದಾದ ಬಿರುಕಾಗಿರಬಹುದು. ಸಾಕಷ್ಟು ಜನ ಅವ್ರೇನಾದರೂ ಮತ್ತೆ ಬರಬೇಕು ನಿಮ್ಮೊಟ್ಟಿಗೆ, ನಿಮ್ಮೊಟ್ಟಿಗೆ ಬಂದು ಮಾತಾಡಬೇಕು ಅಂತ ಏನಾದರೂ ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡ್ರು ಅವ್ರು ಅಂತ ಹೇಳಿದ್ರೆ, ಇಲ್ಲಿ ಅವ್ರನ್ನ ಬೇರೆ ದಾರಿ ತೋರ್ಸೋದಕ್ಕೆ ಅಂತಲೇ ಕೆಲವರಿದ್ದಾರೆ. ಸೊ ಈ ಪ್ರೀತಿ ಮತ್ತೆ ಬರುತ್ತಾ, ಮತ್ತೆ ಹಿಂತಿರುಗುತ್ತಾ, ಈ ಪ್ರೀತಿ ಸರಿ ಹೋಗುತ್ತಾ ಅನ್ನೋದಾದ್ರೆ ಸ್ಟ್ರಾಂಗ್ ಆಗಿ ಕಿಂಗ್ ಆಫ್ ಕಪ್ಸ್ ಬಂದಿರೋದ್ರಿಂದ ಈ ಪ್ರೀತಿ 4 ತಿಂಗಳ ನಂತರ ಸರಿ ಹೋಗುತ್ತೆ ಅಂತ ಹೇಳ್ಬೋದು. ಮತ್ತೆ ಈ ಪ್ರೀತಿ ರೀಕನೆಕ್ಟ್ ಆಗುವ ಸಾಧ್ಯತೆ ತುಂಬಾ ಇದೆ. ಪೇಜ್ ಆಫ್ ಕಪ್ಸ್ ಇದೆ, ಮತ್ತೆ ತುಂಬಾ ಚೆನ್ನಾಗಾಗತ್ತೆ ಈ ಪ್ರೀತಿ, ಮತ್ತೆ ಮರಳಿ ನಿಮ್ಮ ಹತ್ರಕ್ಕೆ ಬಂದೇ ಬರುತ್ತೆ. ಈಗ ಒಂದಷ್ಟು ಕನ್ಫ್ಯೂಷನ್ ಅಲ್ಲಿದ್ದಾರೆ. ನೀವು ಫೋನ್ ಮಾಡ್ಬೋದು, ಏನೇ ಮಾಡ್ಬೋದು, ನಿಮ್ಗೆ ಅನಿಸ್ಬೋದು. ಸೊ ಮತ್ತೆ ಯಾಕೆ ಇವಾಗ ಮುಂದೆ ಬರ್ತಾರೆ ಅಂತ ಆದ್ರೆ ಇವಾಗ ಯಾಕೆ ಅವಾಯ್ಡ್ ಮಾಡ್ತಾ ಇದ್ದಾರೆ, ಇವಾಗ ಯಾಕೆ ಇಷ್ಟ್ರ ಮಟ್ಟಿಗೆ ಚೇಂಜ್ ಆಗಿದ್ದಾರೆ ಅಂತ ನಿಮ್ಮ ಮನಸ್ಸಲ್ಲಿ ಏನಾದರೂ ಪ್ರಶ್ನೆ ಮೂಡಿದ್ರೆ ನಾನು ಫ್ಯೂಚರ್ ಪ್ರಿಡಿಕ್ಷನ್ ಮಾಡ್ತಾ ಇರೋದು. ಓಕೆ, ಈಗಿನ ಮನಸ್ಥಿತಿ ಅವ್ರದ್ದು ಹೀಗೆ ಇದೆ. ಮುಂದೆ ಬರ್ತೀನಿ, ಮುಂದೆ ಹೋಗ್ಬಿಡ್ಬೇಕು, ಮುಂದೆ ನಮ್ಮ ಇಬ್ರು ಪ್ರೀತಿ ಸರಿ ಹೋಗುತ್ತೆ ಅಂತ ಇನ್ನೂ ಅವ್ರಿಗೆ ಗೊತ್ತಿಲ್ಲ. ಸಿ, ಒಂದು ಕಾರ್ಡ್ ತುಂಬಾನೇ ಸ್ಟ್ರಾಂಗ್ ಆಗಿ ಹೇಳ್ತಾ ಇದೆ ನಂಗೆ. ಒಂದು ಕಾರ್ಡ್ ತುಂಬಾನೇ ಸ್ಟ್ರಾಂಗ್ ಆಗಿ ಹೇಳ್ತಾ ಇದೆ. ಅವ್ರಿಗೇನು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅವ್ರು ಅಷ್ಟು ಕನ್ಫ್ಯೂಷನ್ ಅಲ್ಲಿದ್ದಾರೆ ನಿಮ್ಮ ಪ್ರೀತಿ ವಿಚಾರವಾಗಿ. ಸೊ ಅವ್ರೇನಾದ್ರೂ ಬರ್ತಾರಾ ಅಂತ ಹೇಳಿದ್ರೆ 3 ತಿಂಗಳ ನಂತರ ಈ ಪ್ರೀತಿ ರೀಕನೆಕ್ಟ್ ಆಗತ್ತೆ, ಈ ಪ್ರೀತಿ ತುಂಬಾನೇ ಚೆನ್ನಾಗಾಗತ್ತೆ, ಮತ್ತೆ ಅವರು ನಿಮ್ಮ ಹತ್ರಕ್ಕೆ ಬಂದೇ ಬರ್ತಾರೆ. ಈಗ ಒಂದಷ್ಟು ಸಮಯ ಅವ್ರಿಗೆ ಅಂತಾನೆ ನೀವು ಬಿಟ್ಕೊಟ್ಬಿಡಿ. ಯಾಕೆ ಅಂತ ಹೇಳಿದ್ರೆ ನೀವೇನಾದ್ರೂ ಅವ್ರನ್ನ ಮಾತಾಡ್ಸೋದಕ್ಕೆ ಟ್ರೈ ಮಾಡೋದಾಗಿರ್ಬೋದು, ಏನೇ ಇರ್ಬೋದು, ಅವ್ರಿಗೆ ಅವ್ರ ಹತ್ರ ಇರುವಂಥ ವ್ಯಕ್ತಿಗಳು ಅವ್ರನ್ನ ಅವರ ಮನಸ್ಸನ್ನ ಬದಲಾಯಿಸ್ತಾ ಇದ್ದಾರೆ. ಸೊ ಈಗ ಒಂದಷ್ಟು ಸಮಯ ನೀವು ತಾಳ್ಮೆಯಿಂದ ವರ್ತಿಸೋದೇ ಇನ್ನೂ ಸ್ಟ್ರಾಂಗ್ ಆಗುತ್ತೆ ಈ ಪ್ರೀತಿಗೆ ಅಂತ ಹೇಳ್ಬೋದು. ಇದು ಮೊದಲನೆಯ ಕಾರ್ಡ್ ರೀಡಿಂಗ್ ಆಗಿತ್ತು. ಯಾರೆಲ್ಲ ಸೆಕೆಂಡ್ ಸ್ಟೋನ್ ಇರುವ ಕಾರ್ಡ್, ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ, ಅವರ ರೀಡಿಂಗ್ ಏನಾಗಿದೆ ನೋಡೋಣ. ಈ ಪ್ರೀತಿ ಮತ್ತೆ ಹಿಂತಿರುಗುತ್ತಾ, ಮತ್ತೆ ಮರಳಿ ಬರುತ್ತಾ ಈ ಪ್ರೀತಿ? ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ನೆನ್ಪು ಮಾಡಿಕೊಂಡು ಇದೊಂದು ರೀಡಿಂಗ್ನ ನೋಡಿ. ಈ ಪ್ರೀತಿ ಮತ್ತೆ ಹಿಂತಿರುಗುತ್ತಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಅದೇನೇ ದೊಡ್ಡದಾದ ಜಗಳ ಆಗಿರಬಹುದು, ದೊಡ್ಡದಾದ ಬಿರುಕುಗಳಾಗಿರಬಹುದು, ಬ್ರೇಕಪ್ ಆಗಿರಬಹುದು, ಏನೇ ಇರ್ಬೋದು, ಈ ಪ್ರೀತಿ ಹಿಂತಿರುಗುತ್ತಾ ಅಂತ ನೋಡೋಣ. Seven of Pentacles, World card, Four of Wands, ಈ ಪ್ರೀತಿ ಮತ್ತೆ ಹಿಂತಿರ್ಗತ್ತೆ. ಈ ಪ್ರೀತಿಯಲ್ಲಿ ಇವಾಗ ಅವ್ರಿಗೊಂದಷ್ಟು ಕನ್ಫ್ಯೂಷನ್ಸ್ ಇದೆ, ಅವ್ರಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. Because of you, ನೀವು ಅವ್ರನ್ನ ತುಂಬ ಹಿಡಿದಿಟ್ಕೊಳ್ಳೋದಕ್ಕೆ ಅಂತ ಹೋಗೋದಾಗಿರ್ಬೋದು, ಅಥವಾ ನಿಮ್ಮ ಫೋನ್ ಕಾಲ್ಸ್ ಮಾಡಿದ ತಕ್ಷಣ ಅವ್ರು ಅಟೆಂಡ್ ಮಾಡಲೇಬೇಕು ಅನ್ನೋ ಅದಾಗಿರ್ಬೋದು. ಇದೆಲ್ಲ ಅವ್ರಿಗೊಂದಷ್ಟು ಸ್ವಲ್ಪ ಈಗೋ ಇರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರು ಇನ್ನೂ ಜಾಸ್ತಿಯಾಗೆ ಮಾಡ್ತಾರೆ. ಸೊ ಒಂದಷ್ಟು ತಾಳ್ಮೆಯಿಂದ ಇದ್ರೆ ಈ ಪ್ರೀತಿ ವಿಚಾರ, ಯಾರೆಲ್ಲ ಪ್ರೀತಿ ವಿಚಾರದಲ್ಲಿ ಮದುವೆ ಏನಾದರೂ ಎದುರು ನೋಡ್ತಾ ಇದ್ರೆ, ಒಂದಷ್ಟು ಮದುವೆ ವಿಚಾರವಾಗಿ ಎಸ್ ಅಂತಾನೆ ಬಂದಿದೆ, ಮದುವೆ ಆಗ್ತಾರ ಅಂತ ಏನಾದ್ರು ನೋಡೋದಾದ್ರೆ ಅವ್ರು ಮದುವೆ ಆಗ್ತಾರೆ ಅಂತ ಬಂದಿದೆ. ಇಲ್ಲಿ ಸ್ಟ್ರಾಂಗ್ ಆಗಿ ಕಾರ್ಡ್ಸ್, ಮೇಜರ್ಸ್ ಕಾರ್ಡ್ಸ್ಗಳೇ ಇರೋದ್ರಿಂದ ಈ ಪ್ರೀತಿ ಕೊನೆವರೆಗೂ ಉಳ್ಕೊಳ್ಳುತ್ತೆ. ಈ ಪ್ರೀತಿಯಲ್ಲಿ ಅಂತ ದೊಡ್ಡದಾದ ಬಿರುಕು ನಾನೇನು ನೋಡ್ತಾ ಇಲ್ಲ, ಮತ್ತೆ ಇದು ರೀಕನೆಕ್ಟ್ ಆಗುವ ಸಾಧ್ಯತೆನೇ ಜಾಸ್ತಿ ಇದೆ ಅಂತ ಹೇಳ್ಬೋದು. ಸೊ ಅವರೊಂದು ರೈಟ್ ಡಿಸಿಷನ್ ತಗೊಳ್ತಾರೆ. ನಿಮ್ಮ ಪ್ರೀತಿ ವಿಚಾರ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ರಿಲೇಷನ್ಶಿಪ್ಪಲ್ಲಿ ಏನಾದರೂ ನೋಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಸೆಲೆಬ್ರೇಷನ್ಸ್ಗಳಿದೆ ಅಂತ ಹೇಳ್ಬೋದು. ಹೊರಗಡೆ ಸುತ್ತಾಡೋದಾಗಿರಬಹುದು, ನಿಮ್ಮ ಪರ್ಸನ್ನೇ ಕಾಲ್ ಮಾಡೋದಾಗಿರಬಹುದು. ಸೊ ಅವ್ರು ನಿಮಗೆ ಒಂದು ಸಪೋರ್ಟಿವ್ ಆಗಿರ್ತಾರೆ. ನಿಮ್ಮ ಪರ್ಸನ್ ಅವನಾಗಿದ್ರು ಆಗಿರ್ಬೋದು, ಅವಳಾದ್ರೂ ಆಗಿರಬಹುದು. ಅವರಿಂದ ನೀವು ಎಷ್ಟೋ ಸಲ ಧೈರ್ಯವಾಗಿ ನಿಂತಿದ್ದೀರಿ. ಅವರ ಮಾತುಗಳಿಂದ ನೀವು ಎಷ್ಟೋ ಸಲ ನಿಮ್ಮ ಕೆಲಸದಲ್ಲಾಗಿರ್ಬೋದು, ಯಾವುದಾದ್ರೂ ಒಂದು ವಿಚಾರದಲ್ಲಿ ನೀವು ಕುಗ್ಗಿದಾಗ ಅವರ ಮಾತಿಂದ ನಿಮಗೆ ಧೈರ್ಯನೂ ತುಂಬಿದ್ದಾರೆ ಅವರು. ಸೊ ಅವರಿದ್ರೆ ನೀವು ಸ್ಟ್ರಾಂಗ್ ಆಗಿರ್ತೀರಾ ಅಂತ ಹೇಳಬಹುದು. ಈ ಪ್ರೀತಿ ವಿಚಾರದಲ್ಲಿ ಏನಾದ್ರು ನೋಡ್ತಾ ಇದ್ರೆ ಎಸ್, ಫಸ್ಟ್ನೇ ಕಾರ್ಡಲ್ಲೂ ಕೂಡ ಒಂದಷ್ಟು ನೆಗೆಟಿವ್ ಕಾರ್ಡ್ ಬಂದ್ರೂ ಕೊನೆಯಲ್ಲಿ ಆ ಪ್ರೀತಿ ಸರಿಯಾಗುತ್ತೆ ಅಂತ ಬಂತು. ಇಲ್ಲಿ ನನಗೆ ಇವಾಗ ಪ್ರೆಸೆಂಟ್ ಮೂಮೆಂಟಲ್ಲಿ ಈ 2 ತಿಂಗಳುಗಳೇನಿದೆ ಒಂದಷ್ಟು ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ ನಿಮ್ಮ ಪರ್ಸನ್. ಆದ್ರೆ ಬಿಟ್ಟು ಹೋಗುವಂತ ಸಾಧ್ಯತೆ ಯಾವುದೇ ಕಾರಣಕ್ಕೂ ಇಲ್ಲ. ಸಪೋಸ್ ಏನಾದರೂ ನಿಮ್ಮ ಮಾತು ಮಾತಲ್ಲಿ ಜಗಳ ಮಾಡಿಕೊಂಡು ಬಿಟ್ಟು ಹೋಗ್ಬೇಕು ಅಂತ ನೀವು ಡಿಸೈಡ್ ಮಾಡ್ಕೊಂಡಿದ್ರಿ ಅಂದ್ರೆ ಅದು ನೀವು ಮಾತ್ರ ಡಿಸೈಡ್ ಮಾಡ್ತಿದ್ದೀರಿ. ನಿಮಗೆ ಯೂನಿವರ್ಸಿಂದ ಕೂಡ ಯಾವುದೇ ತರಹದ ಡಿವೈಡ್ ಮಾಡಬೇಕು ಅನ್ನುವ ಯಾವ ಸಂದರ್ಭನೂ ನನಗಿಲ್ಲಿ ಕಾಣಿಸ್ತಾ ಇಲ್ಲ. ಮಾತುಗಳು ಇಲ್ಲಿ ಪೇಜ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಇಬ್ಬರೂ ಮಾತುಗಳು ಅತಿಯಾಗಿ ಮಾತಾಡಿ ಅತಿಯಾಗಿ ಆ ಮಾತುಗಳು ಬೇರೆ ರೀತಿ ತಗೊಂಡು ಹೋಗ್ತಾ ಇದೆ. ಸೊ ಈ ಪ್ರೀತಿ ವಿಚಾರದಲ್ಲಿ ಏನಾದರೂ ಮತ್ತೆ ಬರುತ್ತಾ ಈ ಪ್ರೀತಿ ಅಂತ ಹೇಳಿದ್ರೆ ಹೌದು, ಆಬ್ವಿಯಸ್ಲಿ 2 ಮಂತ್ಸ್ ನಂತರ ಈ ಪ್ರೀತಿ ತುಂಬಾನೇ ಚೆನ್ನಾಗಾಗತ್ತೆ. ಯಾರೆಲ್ಲ ಮದುವೆ ವಿಚಾರಕ್ಕೆ ಎದುರು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಈ ಮದುವೆ ಆಗತ್ತೆ ಅಂತ ಹೇಳ್ಬಹುದು. ಯಾರೆಲ್ಲ ರಿಲೇಷನ್ಶಿಪ್ಪಲ್ಲಿ ಇದ್ದೂ ಈ ಪ್ರೀತಿ ವಿಚಾರದಲ್ಲಿ ನೋಡ್ತಾ ಇದ್ರೆ ಹೌದು, ಅವರು ನಿಮಗೆ ತುಂಬ ಸಪೋರ್ಟಿವ್ ಆಗಿರುವಂತಹ ವ್ಯಕ್ತಿ. ಇವರನ್ನ ನೀವು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮಾತುಗಳಿಂದ ಅವರು ಒಂದಷ್ಟು ನೋವಾಗತ್ತೆ, ಅಥವಾ ನೀವು ಮಾಡುವ ಆ್ಯಟಿಟ್ಯೂಡ್ಗಳಿಂದ ಅವ್ರಿಗೆ ಒಂದಷ್ಟು ಹರ್ಟ್ ಆಗತ್ತೆ. ಸೊ ಇಂಥ ವ್ಯಕ್ತಿನ ನೀವು ಕಳ್ಕೊಳ್ಬೇಡಿ ಅಂತ ಹೇಳ್ತೀನಿ. ಯಾಕೆಂದರೆ ಇವ್ರ ಜೊತೆ ಇದ್ದರೆ ನಿಮ್ಮ ಲೈಫ್ ತುಂಬ ಚೆನ್ನಾಗಿದೆ ಅಂತ ತೋರಿಸುತ್ತೆ ನನಗೆ. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ.